Bad habits ಕಿತ್ತಾಕೋದು ಹೆಂಗೆ? ನಿಮ್ಮ ಪ್ರಕಾರ Bad Habits ಒಂದಿಷ್ಟು ಲಿಸ್ಟ್ ಕೊಡ್ತೀನಿ ನಾನು. ಗುಟ್ಕಾ ತಿನ್ನೋದು ಬ್ಯಾಡ್ ಹ್ಯಾಬಿಟಾ? ಹೌದು. ಸಿಗರೆಟ್ ಸೇದೋದು ಬ್ಯಾಡ್ ಹ್ಯಾಬಿಟಾ? ಹೌದು. Because ಇಷ್ಟು ಹುಡುಗರನ್ನ ನಾನು ನಂಬೋದಿಲ್ಲ. ಇಷ್ಟು ಹುಡುಗರಲ್ಲಿ ಬಹುತೇಕ ಹುಡುಗರು ಗುಟ್ಕಾ ಹಾಕಿರ್ತಾರೆ, ಈಗಲೂ ಹಾಕಿರ್ಬೋದೋ ಗೊತ್ತಿಲ್ಲ. ಸಿಗರೆಟ್ ಸೇತಾರೆ, ನಿಮಗೇನನ್ಸುತ್ತೆ ಇಷ್ಟೇ ಬ್ಯಾಡ್ ಹ್ಯಾಬಿಟ್? ನೋ. ಜಾಸ್ತಿ ನಿದ್ದೆ ಮಾಡೋದು ಕೂಡ ಬ್ಯಾಡ್ ಹ್ಯಾಬಿಟ್ಟು, ಕರೆಕ್ಟಾಗಿ ಕೆಲಸ ಮಾಡದೇ ಇರೋದು ಕೂಡ ಬ್ಯಾಡ್ ಹ್ಯಾಬಿಟ್ಟು. ಯಾಕೆ ಸಿಗರೆಟ್ ಸೇದೋದು ಒಂದು ಫ್ಯಾಷನ್ ಆಗ್ತಾ ಇದೆ ಅಂದರೆ, ಸಿಗರೆಟ್ ಸೇದೋ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ. ಅವಾಗ ಏನ್ ಅನಿಸ್ತಾ ಇದೆ, ಒಬ್ಬ ದೊಡ್ಡ ಆಫೀಸರು ಅವ್ನು ದಮ್ ಹೊಡೆದ್ರೆ ಅವನಿಗೆ ಐಡಿಯಾ ಬರುತ್ತೆ ಅಂತ ತಿಳ್ಕೊತಾ ಇದ್ದಾರೆ ಜನ. ದಮ್ ಹೊಡೆದ್ರೆ ಐಡಿಯಾ ಬರಲ್ಲ, ದಮ್ಮೂ ಬರುತ್ತೆ, ಅಹೂ ಬರುತ್ತೆ. ಅದು ಹಂಗೆ ಆಗ್ತಾ ಇದೆ. ನೀವು ಸಿಗರೇಟ್ ಸೇದದೇ ಇದ್ರೂ ಐಡಿಯಾ ಬರುತ್ತೆ ಅಂತ ಪ್ರೂವ್ ಮಾಡಿಬಿಟ್ರೆ ಸಿಗರೇಟಿಗೆ ಐಡಿಯಾ ಅಂತಲ್ಲ. ಭಾಳ ಜನ ಏನಂದ್ರೆ ಆಫೀಸರ್ಸ್ ಅಂದ್ರೆ ಕೈಯಲ್ಲಿ ಒಂದು ಸಿಗರೇಟ್ ಹೊಡ್ಕೊಂಡ್ ಬಂದ್ಬಿಟ್ರೆ ಅವನು ಹೊಸ ಮೀಟಿಂಗ್ ಮಾಡಕ್ ರೆಡಿ ಇದ್ದಾನೆ ಅಂತ. ಇವೆಲ್ಲ ಬ್ಯಾಡ್ ಆಟಿಟ್ಯೂಡ್ಸು. ಅದ್ರ ಜೊತೆಗೆ high focus work, social media ನೋಡೋದು ವೇಸ್ಟ್ ಟೈಮ್ ತೆಗೆಯೋದು, ಫೇಸ್ಬುಕ್ ಟೈಮ್ ತೆಗೆಯೋದು, ವಾಟ್ಸಪ್ ಟೈಮ್ ತೆಗೆಯೋದು, ಇವೆಲ್ಲ ಕಡಿಮೆ ಮಾಡ್ಕೊಂಡ್ಬಿಟ್ರಿ ಅಂದರೆ ಆಟೋಮೆಟಿಕ್ಲಿ ಗೆಲ್ತೀರ ನೀವು. That reason ಇಲ್ಲಿ ನೋಡ್ರಿ, ಮೂರು ಥರದಿದೆ. ಈಗೀಗ ಕೆಟ್ಟ ಅಭ್ಯಾಸ ಬೆಳೆದಿದೆ ಅಂತಂದ್ರೆ ಚಿಕ್ಕ ಗಿಡ ಅದು, ಇಷ್ಟೇ ಪುಟಾಣಿ ಗಿಡ, ಹಿಂಗೆ ಹಿಂಗೆ ಕಿತ್ತು ಬಿಸಾಡ್ಬಿಡ್ಬೋದು, ಇಷ್ಟಂದ್ರೆ ಬಂದ್ಬಿಡುತ್ತದು. ಬಟ್ ಇಲ್ಲ ಮೂರ್ನಾಲ್ಕು ವರ್ಷದಿಂದ ಆಗಿದೆ ಅಂದ್ರೆ ಅಷ್ಟು ಬೆಳೆದು ನಿಂತ್ಕೊಂಡ್ಬಿಟ್ಟಿದೆ ಅದು ಬುಷ್ ಥರ. ಅದಕ್ಕೆ ಸ್ವಲ್ಪ ಭಾಳ ಕಷ್ಟಪಟ್ಟು ಕಷ್ಟಪಟ್ಟು ಎಳೆದು ಬಿಸಾಡ್ಬೇಕು. ಇಲ್ಲ ಸರ್, ಹುಟ್ಟದಾಗಿಂದ ನಂಗೆ ಎಂಟು ಗಂಟೆಗೆ ಏಳೋದೇ ಅಭ್ಯಾಸ ಅಂತ ಅಂದರೆ ಅದು ಮರವಾಗಿ ಬೆಳೆದು ನಿಂತ್ಬಿಟ್ಟಿದೆ. ಅದಕ್ಕೆ ಈಗ ಜೆ ಸಿ ಬಿನೇ ತರ್ಬೇಕು ನಾವು. ಅದು ಕೀಳಕ್ಕಾಗಲ್ಲ ಅಂತಲ್ಲ, ಅದನ್ನೂ ಕೀಳ್ಬೋದು, ಬಟ್ ಜೆ ಸಿ ಬಿ ತರಬೇಕು. That means long effort ಬೇಕು. ಚಿಕ್ಕ ಬ್ಯಾಡ್ ಹ್ಯಾಬಿಟ್ ಕಿತ್ತು ಬಿಸಾಡ್ರಿ. ಸ್ವಲ್ಪ ಜಾಸ್ತಿ ದಿನ ಆಗಿತ್ತು, ಒಂದು ಹದಿನೈದು ಇಪ್ಪತ್ತು ದಿವಸ ಟ್ರೈ ಮಾಡ್ರಿ. ನನ್ನ ಫ್ರೆಂಡ್ ಒಬ್ಬ ಬಸವರಾಜ್ ಅಂತ, his name also quote ಮಾಡ್ತೀನಿ, ದಿನಕ್ಕೆ ನಲ್ವತ್ತು ಸಿಗರೆಟ್ ಸೇದ್ತಾ ಇದ್ದವನು, ಫಾರ್ಟಿ ಸಿಗರೆಟ್ಸ್. ದಿನಕ್ಕೆ ನಲ್ವತ್ತು ಸಿಗರೆಟ್ ಅಂದ್ರೆ ಏನಾಗಿರ್ಬೋದು ಬಾಡಿ ಒಂದು, ಹಿಂಗ ಅಪ್ಪಚ್ಚಿ ಹಿಂಗಾಗಿದ್ದಾನೆ. ಅವನಿಗೆ ನಾನು ಹೇಳಿದೆ, ಇಲ್ಲಪ್ಪ ಹಿಂಗಾದ್ರೆ ಕಷ್ಟ, ನನಗೇನೋ ತೊಂದರೆ ಇಲ್ಲ, ನೀನು ಹೋದ್ರೆ ಒಂದು ಹೆಗ್ಲಿಗೆ ಭುಜ ಕೊಟ್ಟು ಬರ್ತೀನಿ, ಪಾಪ ನಿನ್ನ ಹೆಂಡತಿ ಮಕ್ಕಳೆಲ್ಲ ಇರ್ತಾರಲ್ಲ ಅವ್ರ ಕತೆ ಏನು ಅಂತ ಅಂದೆ. ಏನು ಮಾಡಲಿ, ನನಗೂ ಬಿಡಬೇಕು ಅನ್ಸುತ್ತೆ, ಬಿಡಕ್ಕಾಗ್ತಾ ಇಲ್ಲ. ನಾಳೆ ಸಿಗರೆಟ್ ಸೇದೋದು ಬಿಡಬೇಡ ನೀನು, ಒಂದು ಕಡಿಮೆ ಮಾಡು ಅಂದೆ, ಒಂದೇ ಒಂದು ತರ್ಟಿ ನೈನ್, ಎರಡು ದಿನ ಬಿಟ್ಟು ತರ್ಟಿ ಏಯ್ಟ್, ಎರಡು ದಿನ ಬಿಟ್ಟು ತರ್ಟಿ ಸೆವೆನ್, ಹಿಂಗೆ ಡೌನ್ ಮಾಡ್ತಾ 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 ಎರಡೂವರೆ ತಿಂಗಳಿಗೆ ಹಿ ಕಮ್ ಟು ಝೀರೋ, ಬಿಟ್ಬಿಟ್ಟ ಅವನು. ಬ್ಯಾಡ್ ಹ್ಯಾಬಿಟ್ ಬಿಡೋದು ಅಂತಂದ್ರೆ ನಾಳೆನೆ ಬಿಟ್ಬಿಡ್ತೀನಿ ಅಂದ್ರೆ ಬಿಡಲ್ಲ ನೀವು, ಒಂದಿನ ಬಿಡ್ಬೋದು, ನಾಡ್ದ ಬೇಕು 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 ಅನ್ಸ್ತಿರುತ್ತೆ, ಮತ್ತೆ ಹಿಂಗೆ ಸ್ಟಾರ್ಟ್ ಹಿಂಗೆ ಬಂದು ಬರ್ತಿರುತ್ತೆ. That reason ಬಿಡಬಾರ್ದು ನೀವು. ಇವತ್ತು ನಾಲ್ಕು ಪ್ಯಾಕೆಟ್ ಹಾಕ್ತಾ ಇದ್ರೆ ನಾಳೆ ನಾಲ್ಕೇ ಹಾಕ್ರಿ ಖುಷಿಗೆ, ಬಿಡ್ತಿದ್ದೀನಿ ಅಂತ. ನಾಡ್ದ ಮೂರುವರೆ, ಮೂರು, ಎರಡೂವರೆ, ಎರಡು ಹಿಂಗೆ ಡೌನ್ ಆಗ್ಬೇಕು. ಸ್ಲೀಪ್ ಕೂಡ ಅಷ್ಟೇ, ಎಂಟು ಗಂಟೆಗೆ ಏಳೋರು ಏಳು ಮುಕ್ಕಾಲು, ಏಳುವರೆ, ಏಳು ಕಾಲು, ಏಳು ಹಿಂಗೆ ಡೌನ್ ಮಾಡ್ಕೊಂಡು ಫೈವ್ ಎ ಎಮ್ಗೆ ಬರ್ರಿ. ಫೈವ್ ಎ ಎಮ್ ಕ್ಲಬ್ ಹೆಂಗಿರುತ್ತೆ ಅಂತ ಅಂದರೆ ನೀವು ಮುಟ್ಟಿದ್ದೆಲ್ಲ ಬಂಗಾರ. ನೀವು ನಂಬ್ತಿರೋ ಬಿಡ್ತಿರೋ, ಐವತ್ತು ಸಾವಿರ ಸಂಬಳ ಇದ್ಕೊಂಡು ನನ್ನ ಕಾರ್ ಸೀಸ್ ಆಗತ್ತೆ. ಇವತ್ತೇನು ಕಾರ್ ತಂದಿದ್ದೀನಿ ಹೊರಗೆ, ಒಂದು ಚೋಟ ಕಾರ್ ಇದೆ, ಲೋನ್ ಕಟ್ಟಿಲ್ಲ ಅಂತ ಬ್ಯಾಂಕ್ನವ್ರು ಎತ್ಕೊಂಡು ಹೋಗ್ತಾರೆ. ಐದಾರು ವರ್ಷದ ಹಿಂದಿನ ಕತೆ. ಬ್ಯಾಂಕ್ನವ್ರು ಎತ್ಕೊಂಡು ಹೋದಾಗ ನಾನು ಹೋಗಿ ಕೈ ಕಟ್ಕೊಂಡು, ಸ್ವಾಮಿ ಇನ್ಸ್ಟಾಲ್ಮೆಂಟ್ ಕಟ್ತೀನಿ, ಕಾರ್ ಬಿಡ್ರಿ ಅಂತ ಬಿಡ್ಸ್ಕೊಂಬಂದ ಪರಿಸ್ಥಿತಿ ನಂದು. ಇವತ್ತು ನಾನು ಮನ್ಸು ಮಾಡಿದ್ರೆ ತಿಂಗಳ ತಿಂಗಳ ಒಂದೊಂದು ಕಾರ್ ತರ್ಬೋದು. ಅದು ಎಲ್ಲಿಂದ ಬಂತು ಅಂದ್ರೆ ಐದು ಗಂಟೆಗೆ ಹೇಳೋದ್ರಿಂದ ಬಂತು. I five M club ಹೆಂಗಿರತ್ತೆ ಅಂದ್ರೆ that is ಬ್ರಾಹ್ಮಿ ಮುಹೂರ್ತ ಅಂತ ಹಿಂದೂ ಸಂಸ್ಕೃತಿ ಹೇಳುತ್ತೆ. ಹಿಂದೂ ಸಂಸ್ಕೃತಿ ಎಲ್ಲ ಇಲ್ಲಿ ನಮ್ಮ ಇಸ್ಲಾಮಿಕ್ ಗರ್ಲ್ಸ್ ಇದಾರೆ, ಅವ್ರಿಗೆ ಕೇಳ್ರಿ, ನಿಮ್ಮ ಧರ್ಮದಲ್ಲಿ ಏನಾದ್ರು ಎಂಟು ಗಂಟೆಗೆ ಹೇಳಕ್ ಹೇಳುತ್ತಾ ಅಂದ್ರೆ, ನೋ ಸರ್, ನಮ್ದು ಫಸ್ಟ್ ನಮಾಜು ಐದು ಗಂಟೆಗೆ ಆಗ್ಬೇಕು ಅಂತಾರೆ. ಕ್ರಿಶ್ಚಿಯನ್ಸ್ ಕೇಳ್ರಿ, ಅವರು ಐದು ಗಂಟೆಗೆ ಹೇಳ್ಬೇಕು ಅಂತಾರೆ. ಎಲ್ಲಾ ಧರ್ಮ ಗ್ರಂಥಗಳಲ್ಲೂ ಐದು ಗಂಟೆಗೆ ಹೇಳೋಂದಿದೆ. ನಾವು ಮಹಾರಾಜ ಮಹಾರಾಣಿಯರು ಎಂಟು ಗಂಟೆಗೆ ಹೇಳ್ತಾ ಇದ್ದೀವಿ. This is a problem. Brahmi ಅಂದ್ರೆ ಸುಮ್ಮನೆ ವರ್ಡ್ ಅಲ್ಲ ಅದು, ಬ್ರಹ್ಮ ಅಂತ. ಬ್ರಹ್ಮ ಅಂದ್ರೆ ಸೃಷ್ಟಿ ಅಂತ ಅರ್ಥ. ನೀವೇನು ಮುಟ್ತೀರೋ ಅದು ಸಕ್ಸಸ್ ಆಗ್ತಾ ಇರತ್ತೆ. ಹಿಂಗ್ ಮುಟ್ಟಿದ್ರೆ ಅದು ಸಕ್ಸಸ್ ಆಗ್ತಾ ಇರತ್ತೆ. ಅದಾದ್ಮೇಲೆ ನನ್ ಸುಮ್ಮನೆ ತಮಾಷೆಗೆ ಹೇಳೋದು, ಐದು ಗಂಟೆಗೆ ಹೇಳೋದು ಬ್ರಾಹ್ಮಿ ಮುಹೂರ್ತ ಸರಿನಪ್ಪ, ಆರೂವರೆ ಏಳು ಗಂಟೆಗೆ ಹೇಳೋದು ವಿಷ್ಣು ಮುಹೂರ್ತ ಓಕೆ, ಎಂಟು ಗಂಟೆಗೆ ಹೇಳೋದು ಮಹೇಶ್ವರನ ಮುಹೂರ್ತ ಓಕೆ. ಬಟ್ ನಮ್ಮ ಹುಡುಗ ಹುಡುಗಿಯರು ಒಂಬತ್ತು ಗಂಟೆ ಯಮಗಂಡ ಕಾಲದಲ್ಲಿ ಹೇಳ್ತಾ ಇದ್ದಾರೆ, ಮತ್ತೇನು ಉದ್ಧಾರ ಆಗ್ತೀರಿ ನೀವು? ಹೇಳೋದು ಅರ್ಲಿ ಮಾರ್ನಿಂಗ್ ಹೇಳ್ಬೇಕು. ಎಷ್ಟು ಅರ್ಲಿ ಹೇಳ್ತೀರಾ ಅಷ್ಟು ಸಕ್ಸಸ್ ನಿಮಗೆ ಬರುತ್ತೆ. Twenty one days habit challenge, ಇಪ್ಪತ್ತೊಂದು ದಿನ ಟ್ರೈ ಮಾಡ್ರಿ. ಇವತ್ತೇನೇನು ತೀರ್ಮಾನ ಮಾಡ್ತಿರ್ಲ ಇದು ಮಾಡಬೇಕು ಅಂತ. ನಾನು ಹೇಳ್ದಲ್ಲ, ಸೆಕ್ಸ್ ಅಂಡ್ ಸಕ್ಸಸ್ ವಿಡಿಯೋದಲ್ಲಿ ಒಬ್ಬ ಹಾಕ್ತಾನೆ, ಸರ್ ಹದಿನೈದು ದಿವಸ ನಾನು ಸಕ್ಸಸ್ ಆದೆ, ಹದಿನಾರನೇ ದಿವಸ ನಾನು ಕಳ್ಕೊಂಬಿಟ್ಟೆ ನನ್ನ ಕಂಟ್ರೋಲ್ನ ಅಂತ. ನಾವ್ ಹೇಳೋದು ಟೆಸ್ಟ್ ಹೆಂಗ್ ನಡೆಯುತ್ತೆ ಅಂದ್ರೆ ಹತ್ತೊಂಬತ್ತನೇ ದಿವಸನೂ ಬಿಡ್ಬೇಕು ಅನ್ಸುತ್ತೆ ನಿಮಗೆ, ಇಪ್ಪತ್ತನೇ ದಿವಸನೂ ಬಿಡ್ಬೇಕು ಅನ್ಸುತ್ತೆ, ಇಪ್ಪತ್ತೊಂದನೇ ದಿವಸ ಹೆಜ್ಜೆ ದಾಟ್ಬಿಟ್ರಿ ಅಂದ್ರೆ ನೀವು ಫಿನಿಶ್. ಆಮೇಲೆ ನಿಮ್ಮನ್ನು ತಡೆಯೋರು ಯಾರೂ ಇಲ್ಲ. ಇಪ್ಪತ್ತೊಂದು ದಿನ ಆದ್ಮೇಲೆ ಅದು ನಿಮಗೆ ಫುಲ್ ಹ್ಯಾಬಿಟ್ ಆಗ್ಬಿಡುತ್ತೆ, ಆಟೋಮೆಟಿಕ್ಲಿ ಲೈಫ್ ಟೈಮ್ ಹ್ಯಾಬಿಟ್ ಆಗಿ ಕನ್ವರ್ಟ್ ಆಗುತ್ತೆ.